ಸರ್, ಹಾಗೆ ಡಿ ವಿ ಸದಾನಂದ ಗೌಡರು ಬಹಿರಂಗವಾಗಿ ಜಗದೀಶ್ ಶೆಟ್ಟರ್ ಮತ್ತು ಲಕ್ಷ್ಮಣ ಸವದಿ ಅವರಿಗೆ ಮತ್ತೆ ಬಿಜೆಪಿಗೆ ವಾಪಸ್ ಬರಲಿಕ್ಕೆ ಆಹ್ವಾನ ಮಾಡಿದ್ರು
ಸರ್, ನಿಗಮ ನೇಮಕ ವಿಚಾರದಲ್ಲಿ
ಯಾರು
ಸದಾನಂದ ಗೌಡರು, ಮಾಜಿ ಮುಖ್ಯಮಂತ್ರಿ.
ಅದು ಗೊತ್ತಿಲ್ಲ
ಸರ್, ನಿಗಮ ನೇಮಕ ವಿಚಾರದಲ್ಲಿ ಎಲ್ಲರ ಅನ್ನು ಕೂಡ ಕಲೆಕ್ಟರ್ ಲೀಡರ್ಶಿಪ್ ಅಲ್ಲೇ ಇದನ್ನ ಮಾಡ್ಲಾಕ್ ನೇಮಕ ಮಾಡ್ಲಾಗ್ತದೆ, ಎಲ್ಲರ ಅಭಿಪ್ರಾಯ ಪಡೆಯಲಾಗಿದೆ ಅಂತ ಹೇಳಿದ್ದಾರೆ ಸರ್ ಡಿ ಸಿ ಎಂ.
ಆಯ್ತಲ್ಲ, ಅಷ್ಟು ಹೇಳಿದ ನೋಡಿ, ಮುಖ್ಯಮಂತ್ರಿಗಳು ಅಧ್ಯಕ್ಷರು ಹೇಳಿದ ಮೇಲೆ ಅದು ಮುಗೀತಲ್ಲಿಗೆ ಸಬ್ಜೆಕ್ಟು.
ಅಲ್ಲ, ತಾವು ಏನು ಅಲ್ಲ, ತಾವು ಬೇರೆನೇ ಹೇಳಿದ್ರಿ.
ನಾನು ಹೇಳದ್ದು ಹೇಳಿದ್ದಾಯ್ತು, ಬಟ್ ಈಗ ಅವ್ರು ಹೇಳಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರಲ್ಲ, ಆಯ್ತಲ್ಲ.
ಸರ್, ಹಾಗೆ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲದೆ ಹೋದ್ರೆ ಅಧಿಕಾರದಲ್ಲಿ ಮುಂದುವರಿಯೋದಕ್ಕೆ ನೈತಿಕತೆ ಇಲ್ಲ ಅಂತ ಹೇಳಿ ನಿಮ್ಮ ಸಂಪುಟದ ಸಚಿವರು ರಾಜಣ್ಣ ಅವರು ಹೇಳಿದರು.
ನಾವು ಗೆದ್ದಿತೀವಿ ಅಂತ ವಿಶ್ವಾಸ ಇದೆ ನಮಗೆ. ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆದಿಬೇಕು ಅಂತ ಹೊರಟಿದ್ದೇವೆ. ಹಿಂದೆ congress ಪಕ್ಷ ಇಪ್ಪತ್ತೇಳು ಸೀಟ್ ಗೆದ್ದಿದ್ದನ್ನು ನಾವು ಸ್ಮರಿಸ್ಕೋಬೇಕು. ವಾತಾವರಣ ಚೆನ್ನಾಗಿದೆ. ನಮ್ಮ ಕ ನಾವು ಗ್ಯಾರಂಟಿಗಳು ಕೊಟ್ಟಿದ್ದೇವೆ. ಸರ್ಕಾರ ಇವತ್ತು ಜನಪರವಾಗಿರ್ತಕ್ಕಂಥ ಸರ್ಕಾರ ಇದೆ. ನಾವು ಹೆಚ್ಚು ಸೀಟ್ಗಳನ್ನು ಗೆದಿಯೋದಕ್ಕೆ ಅವಕಾಶಗಳಿದೆ. ನಾವು ಗೆದ್ದಿತೀವಿ ಅನ್ನೋ ವಿಶ್ವಾಸ ಕೂಡ ನಮಗಿದೆ.
ಸರ್, ಹಾಗೆ ಡಿ ವಿ ಸದಾನಂದ ಗೌಡರು ಬಹಿರಂಗವಾಗಿ ಜಗದೀಶ್ ಶೆಟ್ಟರ್ ಮತ್ತು ಲಕ್ಷ್ಮಣ ಸವದಿ ಅವರಿಗೆ ಮತ್ತೆ ಬಿಜೆಪಿಗೆ ವಾಪಸ್ ಬರಲಿಕ್ಕೆ ಆಹ್ವಾನ ಮಾಡಿದ್ರು
ಸರ್, ನಿಗಮ ನೇಮಕ ವಿಚಾರದಲ್ಲಿ
ಯಾರು
ಸದಾನಂದ ಗೌಡರು, ಮಾಜಿ ಮುಖ್ಯಮಂತ್ರಿ.
ಅದು ಗೊತ್ತಿಲ್ಲ.
ಸರ್, ನಿಗಮ ನೇಮಕ ವಿಚಾರದಲ್ಲಿ ಎಲ್ಲರ ಅನ್ನು ಕೂಡ ಕಲೆಕ್ಟರ್ ಲೀಡರ್ಶಿಪ್ ಅಲ್ಲೇ ಇದನ್ನ ಮಾಡ್ಲಾಕ್ ನೇಮಕ ಮಾಡ್ಲಾಗ್ತದೆ, ಎಲ್ಲರ ಅಭಿಪ್ರಾಯ ಪಡೆಯಲಾಗಿದೆ ಅಂತ ಹೇಳಿದ್ದಾರೆ ಸರ್ ಡಿ ಸಿ ಎಂ.
ಆಯ್ತಲ್ಲ, ಅಷ್ಟು ಹೇಳಿದ ನೋಡಿ, ಮುಖ್ಯಮಂತ್ರಿಗಳು ಅಧ್ಯಕ್ಷರು ಹೇಳಿದ ಮೇಲೆ ಅದು ಮುಗೀತಲ್ಲಿಗೆ ಸಬ್ಜೆಕ್ಟು.
ಅಲ್ಲ, ತಾವು ಏನು ಅಲ್ಲ, ತಾವು ಬೇರೆನೇ ಹೇಳಿದ್ರಿ.
ನಾನು ಹೇಳದ್ದು ಹೇಳಿದ್ದಾಯ್ತು, ಬಟ್ ಈಗ ಅವ್ರು ಹೇಳಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರಲ್ಲ, ಆಯ್ತಲ್ಲ.
ಸರ್, ಹಾಗೆ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲದೆ ಹೋದ್ರೆ ಅಧಿಕಾರದಲ್ಲಿ ಮುಂದುವರಿಯೋದಕ್ಕೆ ನೈತಿಕತೆ ಇಲ್ಲ ಅಂತ ಹೇಳಿ ನಿಮ್ಮ ಸಂಪುಟದ ಸಚಿವರು ರಾಜಣ್ಣ ಅವರು ಹೇಳಿದರು.
ನಾವು ಗೆದ್ದಿತೀವಿ ಅಂತ ವಿಶ್ವಾಸ ಇದೆ ನಮಗೆ. ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆದಿಬೇಕು ಅಂತ ಹೊರಟಿದ್ದೇವೆ. ಹಿಂದೆ congress ಪಕ್ಷ ಇಪ್ಪತ್ತೇಳು ಸೀಟ್ ಗೆದ್ದಿದ್ದನ್ನು ನಾವು ಸ್ಮರಿಸ್ಕೋಬೇಕು. ವಾತಾವರಣ ಚೆನ್ನಾಗಿದೆ. ನಮ್ಮ ಕ ನಾವು ಗ್ಯಾರಂಟಿಗಳು ಕೊಟ್ಟಿದ್ದೇವೆ. ಸರ್ಕಾರ ಇವತ್ತು ಜನಪರವಾಗಿರ್ತಕ್ಕಂಥ ಸರ್ಕಾರ ಇದೆ. ನಾವು ಹೆಚ್ಚು ಸೀಟ್ಗಳನ್ನು ಗೆದಿಯೋದಕ್ಕೆ ಅವಕಾಶಗಳಿದೆ. ನಾವು ಗೆದ್ದಿತೀವಿ ಅನ್ನೋ ವಿಶ್ವಾಸ ಕೂಡ ನಮಗಿದೆ.
ಸರ್, ಹಾಗೆ ಡಿ ವಿ ಸದಾನಂದ ಗೌಡರು ಬಹಿರಂಗವಾಗಿ ಜಗದೀಶ್ ಶೆಟ್ಟರ್ ಮತ್ತು ಲಕ್ಷ್ಮಣ ಸವದಿ ಅವರಿಗೆ ಮತ್ತೆ ಬಿಜೆಪಿಗೆ ವಾಪಸ್ ಬರಲಿಕ್ಕೆ ಆಹ್ವಾನ ಮಾಡಿದ್ರು
ಸರ್, ನಿಗಮ ನೇಮಕ ವಿಚಾರದಲ್ಲಿ
ಯಾರು
ಸದಾನಂದ ಗೌಡರು, ಮಾಜಿ ಮುಖ್ಯಮಂತ್ರಿ.
ಅದು ಗೊತ್ತಿಲ್ಲ.
ಸರ್, ನಿಗಮ ನೇಮಕ ವಿಚಾರದಲ್ಲಿ ಎಲ್ಲರ ಅನ್ನು ಕೂಡ ಕಲೆಕ್ಟರ್ ಲೀಡರ್ಶಿಪ್ ಅಲ್ಲೇ ಇದನ್ನ ಮಾಡ್ಲಾಕ್ ನೇಮಕ ಮಾಡ್ಲಾಗ್ತದೆ, ಎಲ್ಲರ ಅಭಿಪ್ರಾಯ ಪಡೆಯಲಾಗಿದೆ ಅಂತ ಹೇಳಿದ್ದಾರೆ ಸರ್ ಡಿ ಸಿ ಎಂ.
ಆಯ್ತಲ್ಲ, ಅಷ್ಟು ಹೇಳಿದ ನೋಡಿ, ಮುಖ್ಯಮಂತ್ರಿಗಳು ಅಧ್ಯಕ್ಷರು ಹೇಳಿದ ಮೇಲೆ ಅದು ಮುಗೀತಲ್ಲಿಗೆ ಸಬ್ಜೆಕ್ಟು.
ಅಲ್ಲ, ತಾವು ಏನು ಅಲ್ಲ, ತಾವು ಬೇರೆನೇ ಹೇಳಿದ್ರಿ.
ನಾನು ಹೇಳದ್ದು ಹೇಳಿದ್ದಾಯ್ತು, ಬಟ್ ಈಗ ಅವ್ರು ಹೇಳಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರಲ್ಲ, ಆಯ್ತಲ್ಲ.
ಸರ್, ಹಾಗೆ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲದೆ ಹೋದ್ರೆ ಅಧಿಕಾರದಲ್ಲಿ ಮುಂದುವರಿಯೋದಕ್ಕೆ ನೈತಿಕತೆ ಇಲ್ಲ ಅಂತ ಹೇಳಿ ನಿಮ್ಮ ಸಂಪುಟದ ಸಚಿವರು ರಾಜಣ್ಣ ಅವರು ಹೇಳಿದರು.
ನಾವು ಗೆದ್ದಿತೀವಿ ಅಂತ ವಿಶ್ವಾಸ ಇದೆ ನಮಗೆ. ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆದಿಬೇಕು ಅಂತ ಹೊರಟಿದ್ದೇವೆ. ಹಿಂದೆ congress ಪಕ್ಷ ಇಪ್ಪತ್ತೇಳು ಸೀಟ್ ಗೆದ್ದಿದ್ದನ್ನು ನಾವು ಸ್ಮರಿಸ್ಕೋಬೇಕು. ವಾತಾವರಣ ಚೆನ್ನಾಗಿದೆ. ನಮ್ಮ ಕ ನಾವು ಗ್ಯಾರಂಟಿಗಳು ಕೊಟ್ಟಿದ್ದೇವೆ. ಸರ್ಕಾರ ಇವತ್ತು ಜನಪರವಾಗಿರ್ತಕ್ಕಂಥ ಸರ್ಕಾರ ಇದೆ. ನಾವು ಹೆಚ್ಚು ಸೀಟ್ಗಳನ್ನು ಗೆದಿಯೋದಕ್ಕೆ ಅವಕಾಶಗಳಿದೆ. ನಾವು ಗೆದ್ದಿತೀವಿ ಅನ್ನೋ ವಿಶ್ವಾಸ ಕೂಡ ನಮಗಿದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.